ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿನ್ನೆದೇ ಕಂಟಿನ್ಯೂಷನ್ ಆಗಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಿನ್ನೆ ಸಂಜೆಯಿಂದನೇ ಮಾಡೋದಕ್ಕೆ ಶುರು ಮಾಡಿದೆ. ಇದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಗಳನ್ನ ಈ ವಿಡಿಯೋದಲ್ಲೆಲ್ಲ ಆ್ಯಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನನ್ನ ಮಕ್ಕಳು ಬೆಳಿಗ್ಗೆ ಎದ್ದಿದ ತಕ್ಷಣ ಯಾವ ಥರ ನಮಸ್ಕಾರ ಮಾಡ್ತಾರೆ ನೋಡಿ.
करमूले सते गौरी प्रभाते करदर्शनम्.
ಈ ಶ್ಲೋಕನ ಬೆಳಿಗ್ಗೆ ಎದ್ದಿದ ತಕ್ಷಣ ಹೇಳೋ ಅಂಥದ್ದು.
ಎಲ್ಲಿ ಹೋಗ್ತಾ ಇದೆಯಮ್ಮ?
ಬೆಳಿಗ್ಗೆ ಎದ್ದು ಕಣ್ಣು ಬಿಡೋಕೆ ಮುಂಚೆನೇ ಹೇಳ್ಕೊಂಬಿಟ್ಟು ನಮ್ಮ ಕರಗಳನ್ನ ನೋಡಿಕೊಂಡು, ಅಂದರೆ ಕೈಗಳನ್ನ ನೋಡಿಕೊಂಡು, ಕಣ್ಣಿಗೆ ಒರೆಸ್ಕೊಂಡು ಅದಾದಮೇಲೆ ಮುಂದಿನ ಕೆಲಸ ಮಾಡೋ ಅಂಥದ್ದು.
ಹಾ, ಅಪ್ಪನ ಜೊತೆ ಹೋಗ್ತಿದ್ಯಾ? ಏನಕ್ಕೆ? ಏನಕ್ಕೆ ಹೋಗ್ತಿದ್ಯಾ? round ಹೋಗ್ತಿದ್ಯಾ?
ಈಗ ನಾನು ಮೊದಲೇ ಹೇಳ್ದಂಗೆ ಇದು ಕಂಟಿನ್ಯೂಷನ್ ಆಗಿದೆ ಫ್ರೆಂಡ್ಸ್.
ಹ್ಞೂ, ನಾನು ಬರಲಾ?
ನಿನ್ನೆ ವ್ಲಾಗ್ನ ಕಂಟಿನ್ಯೂಷನ್ನ ಮಾಡ್ತಾ ಇದ್ದೀನಿ. ಸಂಜೆ ಪೂಜೆ ಎಲ್ಲ ಆಗಿತ್ತು, almost 7 ಓ ಕ್ಲಾಕ್ಗೆ ಆಗಿತ್ತು. ಅದಾದಮೇಲೆ ಫೋನ್ ಮಾಡಿದ್ರು. almost ಡೈಲಿ ಹೋಗ್ತಾನೆ ಇರ್ತೀವಿ, ಒನ್ಸ್ ಇನ್ ಎ ವೈಲ್ ಹೋಗಲ್ಲ ಅಷ್ಟೇ ಫ್ರೆಂಡ್ಸ್. ಬನ್ನಿ ಹೋಗೋಣ. ನನ್ನ ಮಗಳು ಇರೋದ್ರಿಂದ almost ಡೈಲಿ ಹೋಗ್ತಾನೆ ಇರ್ತೀವಿ. ಈ ಥರ ಒಂದು 3-4 ಕಿಲೋಮೀಟರ್ಸ್ ಅಂತೂ ಪಕ್ಕ ಹೋಗೇ ಹೋಗ್ತೀವಿ. ಯಾವಾಗಾದ್ರೂ ಒಂದಿನ ಹೋಗಲ್ಲ ಅಂತ ಅಂದರೆ ಅದೊಂದು ನಮ್ಮ ಮನೆಯವ್ರು ಎಲ್ಲರೂ ಹೊರಗಡೆ ಹೋಗಿರ್ತಾರೆ, ಇಲ್ಲಾಂದರೆ ನಮಗೇನಾದ್ರು ಹುಷಾರಿರಲ್ಲ ಅಷ್ಟೇ. ಆದ್ರೂ ಮಕ್ಕಳನ್ನ ಕರ್ಕೊಂಡು ಹೋಗೇ ಹೋಗಬೇಕು. ಅವ್ರದ್ದೊಂದು ರೊಟೀನ್ ಆಗಿಬಿಟ್ಟಿದೆ ಇದು, ಡೈಲಿ almost ಹೋಗಿ ಹೋಗಿನೇ. ನನ್ನ ಮಗ ಕೂಡ ಚಿಕ್ಕವನಿದ್ದಾಗ ಅವನು ಕೂಡ ಕರ್ಕೊಂಡು ಹೋಗೋರು. ಅಂದರೆ ಅವನೊಬ್ಬನೇ ಇರೋದ್ರಿಂದ almost ಡೈಲಿನೇ ಹೋಗ್ತಾ ಇದ್ವಿ ಅಂತ ಅಂದ್ಕೊಳ್ಳಿ. ಇದು ರೈಲ್ವೆ ಸ್ಟೇಷನ್ ರೋಡಿಗೆ ಬಂದಿದ್ದೀವಿ. ಈ ಕಡೆ ಬಂದರೆ ಒಂದು ಸ್ಕೂಲ್ ಇದೆ. ನಿಮಗೆಲ್ಲರಿಗೂ ಹಳೆ ವೀಡಿಯೋಸಲ್ಲೆಲ್ಲ ತೋರಿಸಿದ್ದೀನಿ, ವಿದ್ಯಾನಿಕೇತನ್ ಸ್ಕೂಲ್ ಅಂತ. ಇಲ್ಲೆಲ್ಲ ಹಂಸ್ಗಳಿದಾವಲ್ಲ, ಅದಕ್ಕೇ ಶೇಕ್ ಆಗ್ತಿದೆ ಅಷ್ಟೇ ಕ್ಯಾಮ್ರಾ. ಹಾಗೆಯೇ ಇಲ್ಲಿ ಚಾಟ್ಸ್ನ ತಿನ್ಕೊಂಬರ್ತೀವಿ.
ಅಣ್ಣ, ಎಲ್ಲ ರೆಡಿ ಮಾಡ್ಕೊಡಿ, ನಾವೇನು ಮಿಕ್ಸ್ ಮಾಡ್ಕೊಳ್ಳಲ್ಲ. ತಿಂದ ಇಸ್ಕೋ. ಎರಡು ಮಿಠಾಯಿ ತಗೋ, ಪಾಪಂಗೋ ನಿಂಗೊಂದು.
ಪ್ರತಿ ಸಲಿನೂ ನಾವೇನಾದರೂ ಚಾಟ್ಸ್ ತಿನ್ನಬೇಕು ಅಂತ ಅಂದರೆ ಅದೇ ಸ್ಟಾಲ್ಗೆ ಹೋಗೋದು. ಅದಿರೋದು ಬಂದು ಹೈಸ್ಕೂಲ್ ಫೀಲ್ಡ್ ಇದೆಯಲ್ಲ, ಅಲ್ಲಿ ಇಟ್ಕೊಂಡಿರ್ತಾರೆ. ನಾವು ಯಾವ್ದ್ಯಾವ್ದೋ ದೊಡ್ಡ ದೊಡ್ಡ ಅಂಗಡಿಗಳೆಲ್ಲ ತಿಂದಿದ್ದೀವಿ, ಆದರೆ ಅಲ್ಲಿರೋಂಥ ಟೇಸ್ಟು ನಮಗೆಲ್ಲೂ ಸಿಕ್ಕಿಲ್ಲ. ಅದು ಬಿಟ್ಟರೆ ಇಲ್ಲಿ ಸಿದ್ಧಗಂಗಾ ವುಮನ್ಸ್ ಕಾಲೇಜ್ ಮುಂದೆ ಒಂದು ಇದು ಸಿಗುತ್ತಲ್ಲ, ಅಲ್ಲಿದೆ.
ಇಲ್ಲಿಂದ ಹೋಗಿ ರೈಲ್ವೆ ಸ್ಟೇಷನಿಂದ ಹೋಗಿ ಬಾರ್ ಲೈನ್ಗೆ ಹೋಗಿ KR ಎಕ್ಸ್ಟೆನ್ಷನ್ಗೆ ಹೋಗಿ ಅಲ್ಲಿಂದ ಬರೋ ಅಷ್ಟರಲ್ಲಿ ನನ್ನ ಮಗ ಹೇಳಿದ್ದ ಇಡ್ಲಿಗೆ ನಾನು ಹಾಕು ಅನ್ನೋದೇ ಮರ್ತೋಗ್ಬಿಟ್ಟಿದ್ದೆ ನಾನು. ಅದಾದಮೇಲೆ ಬಂದಿದ ತಕ್ಷಣ ನೆನಪಿಸ್ಕೊಂಡು ಚಕ ಚಕ ಅಂತ ಒಂದು 7:30 8 ಗಂಟೆ ಆಗಿತ್ತು ಅಂದ್ಕೊಳ್ಳಿ ಬಂದಾಗ. ಆವಾಗ ನೆನೆ ಹಾಕಿದ್ದು. ನೆನೆ ಹಾಕ್ಬಿಟ್ಟು ಇಟ್ಟರೆ ಒಂದು 10:30 ಹಂಗೆ ರುಬ್ಬಿದೆ. ಯೂಶ್ವಲಿ ಗೊತ್ತಿರುತ್ತೆ, ನಾವು ಸೌಟ್ ಹಾಕೆಲ್ಲ ನಾನು ಕೈ ಆಡ್ಸೋಕೆ ಹೋಗಲ್ಲ, ರಾತ್ರಿನೇ ಉಪ್ಪೆಲ್ಲ ಹಾಕಿಟ್ಟಿರ್ತೀನಿ. ಯಾಕಂದರೆ ಸ್ವಲ್ಪ ಫರ್ಮೆಂಟ್ ಆಗಬೇಕಲ್ಲ, ಅದರಿಂದ ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡಿ ಕನ್ಸಿಸ್ಟೆನ್ಸಿ ಎಲ್ಲ ನೋಡಿಬಿಟ್ಟು ನೀರು ಹಾಕ್ಕೊಂಡು ಇದು ಮಾಡ್ಕೊತಾ ಇದ್ದೀನಿ. ನಮ್ಮಲ್ಲಿರೋ ಅಂಥ ಅಂದರೆ ಬಿಸಿ ಇರುತ್ತಲ್ಲ ನಮ್ಮ ಶಾಖ ಎಲ್ಲ ಅದಕ್ಕೆ ತಗಲಿದ್ರೆ ಅದೊಂದು ಸ್ವಲ್ಪ ನೀಟಾಗಿ ಕ್ಲಿಯರಾಗಿ ಬ್ಲೆಂಡ್ ಆಗುತ್ತೆ ಅಂತ ಅಷ್ಟೇ. ಇಲ್ಲಾಂದರೆ ಬ್ಲೆಂಡರಲ್ಲೇ ಬ್ಲೆಂಡ್ ಮಾಡ್ತಾಯಿದ್ದೆ. ಈಗ ಫರ್ಮೆಂಟ್ ಆಗಕ್ಕೆ ಬಿಡ್ತೀನಿ. ಓವರ್ ನೈಟ್ ಯಾವಾಗಲೂ ಫರ್ಮೆಂಟ್ ಆಗಕ್ಕೆ ಬಿಡ್ತೀವಲ್ಲ, ಹಾಗೇ ಬಿಡ್ತೀನಿ. ಇದ್ರ ಜೊತೆ ಒಂದು ಚಟ್ನಿ ಕೂಡ ಮಾಡಿದ್ದೀನಿ. ಚಟ್ನಿ ಮಾಡೋಕ್ಕೆ ಮುಂಚೆ ನಾನು ತೋರಿಸ್ಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಚಟ್ನಿಗೆ ನಮ್ಮ ಮನೆಯವ್ರು ಬಂದುಬಿಟ್ರು ಅಷ್ಟರಲ್ಲಿ. ಹೀಗಾಗುತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗು. ಈಗ ಒಂದ್ಸಲಿ ಮಿಕ್ಸ್ ಮಾಡಿಬಿಟ್ಟು ಬಿಡ್ತೀನಿ. ಅಂದರೆ ಇದು ಸೌಟಲ್ಲೇ ಮಿಕ್ಸ್ ಮಾಡ್ಕೊತೀನಿ, ಯಾಕಂದರೆ almost ಫರ್ಮೆಂಟ್ ಆಗಿದೆ. ಇನ್ನೊಂದು ಸ್ವಲ್ಪ ನೀರು ಬೇಕಾದರೆ ಹಾಕ್ಕೊಂಡು ಮತ್ತು ಇಡ್ಲಿ ಪಾತ್ರೆಗಳನ್ನ ಎಲ್ಲ ಇಡ್ಲಿ ಪಾತ್ರೆನೆಲ್ಲ ತೆಗೆದುಬಿಟ್ಟಿದ್ದೀನಿ. ಅದಕ್ಕೆ ನೀರು ಹಾಕ್ಕೊಂಡು ಸ್ಟೀಮ್ಗೆ ಇಟ್ಟಿದ್ದೀನಿ. ಈಗ ಇಡ್ಲಿ ಪ್ಲೇಟ್ಸ್ಗಳಿಗೆಲ್ಲನೂ ಆಯಿಲ್ ಹಾಕ್ಕೊಂಡು ಗ್ರೀಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ಎಲ್ಲನೂ ಜೋಡಿಸೋಣ ಬನ್ನಿ ಫ್ರೆಂಡ್ಸ್. ಬೆಳಿಗ್ಗೆ ಎದ್ದ ತಕ್ಷಣ ಶ್ಲೋಕ ಹೇಳಬೇಕು ಅಂತಂದರೆ ಇದಕ್ಕೆ ಕಾರಣನೇ ನಮ್ಮಮ್ಮ. ನಮ್ಮಮ್ಮನೇ ಹೇಳ್ಕೊಟ್ಟಿದ್ದು, ಬೆಳಿಗ್ಗೆ ಎದ್ದ ತಕ್ಷಣ ಈ ಶ್ಲೋಕ ಹೇಳಬೇಕು ಅಂತ ನಮ್ಗೆ ಕಲಿಸ್ಕೊಟ್ಟಿದ್ದು.
ಕರಮೂಲೆ ಸತೆ ಗೌರಿ ಪ್ರಭಾತೆ ಕರದರ್ಶನಂ.
ಹಾಯ್. ಖುಷಿ ಬೇ, ಖುಷಿ ಬೇ, ಖುಷಿ ಬೇಕಿ ಬೇ. ನಾನು ಮಾಡು ಬಾ, ಮಾಡು ಬಾ.
ಬೆಳಿಗ್ಗೆನೇ ಕೀಟ್ಲೆಗಳೆಲ್ಲ ಸ್ಟಾರ್ಟ್ ಆಗಿಬಿಡ್ತವೆ ಇವ್ರು ಎದ್ದಿದ ತಕ್ಷಣ. ಅದಾದಮೇಲೆ ಇವನು ಸ್ನಾನ ಮಾಡ್ಕೊಂಡು ತಿಂಡಿ ಎಲ್ಲ ತಿಂದ. ಸ್ವಲ್ಪ ಮ್ಯಾಥ್ಸು ಇಂಪಾರ್ಟೆಂಟ್ ಅಂಥದ್ದು, ಅಂದರೆ ನೆಕ್ಸ್ಟ್ ಇಯರ್ದು ಒಂದು ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತೀನಿ ಒನ್ ಒನ್ ಅವರು, ಜಾಸ್ತಿ ಏನಿಲ್ಲ. ಅವನ ಹೇಳ್ಬೇಕು ಅಂದರೆ ಜಾಸ್ತಿ ಹೊತ್ತು ಕೂಡ ಕುಂತ್ಕೊಳಲ್ಲ. ಈಗ ನಾನು ಅಡುಗೆ ಮಾಡೋಕ್ಕೆ ಹೋಗಿದ್ದೀನಿ ಫ್ರೆಂಡ್ಸ್. ನಾನು ಅಡುಗೆ ಮಾಡೋಕ್ಕೆ ಮುಂಚೆ ಕಂಪ್ಲೀಟಾಗಿ ಬೇಳೆನೆಲ್ಲ ಚೆನ್ನಾಗಿ ಬೇಯಿಸ್ಕೊತೀನಿ. ಅದಾದಮೇಲೆ ಯಾವುದೇ ಥರ ತರಕಾರಿ ಹಾಕ್ಕೊಂಡ್ರೂ ನಡೆಯುತ್ತೆ. ತರಕಾರಿ ಹಾಕ್ಕೊಂಡೆ ಯಾಕೆ ತರಕಾರಿನ ನೆಕ್ಸ್ಟ್ ಟೈಮೇ ಹಾಕ್ಕೊಂಡು ಒಂದು ವಿಷಲ್ ಕೂಗಿಸ್ಕೊಬೇಕು ಅಂದರೆ ಬೇಳೆ ಬೆಂದಿರಲ್ಲ, ತರಕಾರಿ ಬೆಂದಿರುತ್ತೆ ಅನ್ನಂಗೆ ಆಗೋಗುತ್ತೆ. ಅದಕ್ಕೋಸ್ಕರ ಬೇಳೆನ ಚೆನ್ನಾಗಿ ಬೇಯಿಸ್ಕೊಂಡು ನೆಕ್ಸ್ಟ್ ಟೈಮೇ ತರಕಾರಿ ಹಾಕ್ಕೊಂಡೆ ಬೇಯಿಸ್ಕೋಬೇಕಾಗುತ್ತೆ.
ಪಾಸ ಪಾಸ್ ಅಂತ ಹೇಳ್ಬೇಕು ಅಷ್ಟೇ. ಎಷ್ಟು ಪಾಸ ಪಾಸಿ? ಅಮ್ಮ ಅಮ್ಮ, ಸ್ವಲ್ಪ ಹೇಳ್ಕೊಳಮ್ಮ. 8 ಊನೋ.
3ಗೆ 4 ಹಾಕಬೇಕು ಕಣೋ, 1ಗೆ 2 ಹಾಕಬೇಕು, ಆಮೇಲೆ 4ಗೆ 5 ಹಾಕಬೇಕು, ನೆಕ್ಸ್ಟ್ ನಂಬರ್ ಹಾಕಬೇಕು.
ಹೇಳು, ಆಡು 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 ಆಡು.
ಮತ್ತು ಸೇಮ್ ಕಲರ್ ಇದ್ರೆ ಸೇಮ್ ಕಲರ್.
ಊನು ಅಂತ ನಾನು ಹೇಳಿದ್ದೀನಿ, ಊನು.
4 ಇವನಿಗೆ ಬಿಡು, ಅವ್ನು ಎರಡು ನಾಲ್ಕು ಕಾರ್ಡ್ನ ಎತ್ಕೋಬೇಕಾಗುತ್ತೆ. ಅದು +4 +2 ಅವೆಲ್ಲನೂ ನಿನಗೆ ಬಂದಿರೋ ಬೋನಸ್ ಥರ ಬಿಡು. ಇವಾಗ +4 ಹಾಕು, ಅವ್ನು ಎತ್ಕೊಂತಾನೆ. ಇವಾಗ ನಾಲ್ಕು ಕಾರ್ಡ್ ಎತ್ಕೊಬೇಕು. ಕಾರ್ಡು ಯಾರ ಕೈಯಲ್ಲಿ ಕ್ಲೋಸ್ ಆಗುತ್ತೋ ಅವರೇನೆ ವಿನ್ನರ್ ಆದಂಗೆ.
Super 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 super. ಹಾ, ಒಳ್ಳೆ ಹೆಡ್ ಶಾಟ್ ಅಮ್ಮ. ಹಾ, ಸೂಪರ್ ಅಮ್ಮ. ಹಾ, ಹೇಳು, ಕಲರ್ ಹೇಳು. ಇವಾಗ ನಾನು ಹೇಳ್ಬೇಕು. ಈ ನಾಲ್ಕು ಕಲರ್ ಹೇಳು.
ನೀನು ಅಂದಾಜ್ ಮೇಲೆ ಯಾವ್ದಾದ್ರು ಒಂದು ಕಲರ್ನ ಹೇಳು.
ಏ ಪ್ಲೇ ಫೋರ್ ಅಲ್ಲಿ ಯಾವ್ದಾರು ಒಂದು ಕಲರ್ ಹೇಳಪ್ಪ. ಬ್ಲೂ ನೋ. ಏನು ಪಾಸ್?
ಅದನ್ನ ಎತ್ತಿಟ್ಕೊ. ಎತ್ತಿಟ್ಕೊಂಬಿಟ್ಟು ಅದ್ರ ಮೇಲೆ ನೀನು ಆಡಬೇಕು. ಇವಾಗ ಅವ್ನು ಎತ್ತಿಟ್ಕೊಂಡವ್ನು, ಇವಾಗ ಮತ್ತೆ ನೀನು ಹಾಕೋ.
ನಾನು +4 ಹಾಕಲ್ಲ. ನನ್ನ ಫ್ರೆಂಡ್ ರೆಡ್. ರೆಡ್ಡಾ?
+2 ಹಾಕು ನೀನು, ನಿನ್ನ ಹತ್ರ ಐತಲ್ಲ ಹೆಂಗೂನು, ಅವ್ನ ಕಾರ್ಡ್ ಜಾಸ್ತಿ ಆಗುತ್ತೆ.
+2.
ಹಾಂ.
ಫ್ರೆಂಡ್ ನನಗೆ ಮೋಸ ಮಾಡ್ತಿದ್ಯಾ?
ನೀನು.
+4 ಹಾಕಾಗಿಲ್ಲ. ಆಡು ಆಡು ಆಡು. ಇವ ನೀನೇ ಆಡು.
ರೆಡ್.
ರೆಡ್ ಹಾಕ್ಬೋದು. +4.
+4.
ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thanks for watching, friends.